Shri Venkanagouda Hanumanthagowda ಕೆಂಚನಗೌಡರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹುಲ್ಲೂರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ಪಿಯುಸಿಯ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಹಾಗೂ ಕಾಲೇಜು ಸಂಸತ್ತು ಉದ್ಘಾಟನಾ ಸಮಾರಂಭ. ಸಮಾರಂಭದ ಅಧ್ಯಕ್ಷತೆಯನ್ನ ಶ್ರೀಮತಿ ಎಂ ಡಿ ತಳವಾರ್ ಪ್ರಾಚಾರ್ಯರು, ಸಾನ್ನಿಧ್ಯವನ್ನ ಬಿಎಸ್ ಹಿರೇಮಠ್, ಮುಖ್ಯ ಅತಿಥಿಗಳು ರವೀಂದ್ರಗೌಡ ಸೋಮನಕಟ್ಟಿ, ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ಯಲ್ಲಪ್ಪಗೌಡ ಕೆಂಚನಗೌಡ, ಐಎಂ ಹೆರ್ಕಲ್, ಬಿಬಿ ನರಸಣ್ಣವರ್, ಚಂದನಗೌಡ ಹಿರೇಗೌಡರ್ ಮತ್ತು ಕಾಲೇಜಿನ ರಾಜ್ಯಶಾಸ್ತ್ರದ ಉಪನ್ಯಾಸಕರಾದ ಶ್ರೀ ಎಂ ಟಿ ಆರ್ಎರ್ ಸಂಸತ್ತಿನ ಕುರಿತು ಮಾತನಾಡಿ, ಸಂಸತ್ತು ಜನಾದೇಶದ ದೇಗುಲ ಎಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದ ವಾಕ್ಯವನ್ನ ಹೇಳುವ ಮೂಲಕ ಸಂಸತ್ತಿನ ಮಹತ್ವವನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಸಿಬ್ಬಂದಿಯಾದ ಶ್ರೀ ಎಂಪಿ ದಾನಪ್ಪಗೌಡ, ಡಿಎಸ್ ಕೋರ್ತವಾಲ್, ಸುರೇಖಾ ರೋಕಡೆ, ಎಸ್ ಬಲಕುಂದಿಮಠ್ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಎಂಟಿ ಆರ್ ಎ ನಿರೂಪಿಸಿದರು. ಎಂಪಿ ದಾನಪ್ಪ ಗೌಡರು ಸ್ವಾಗತ ಹಾಗೂ ಪುಷ್ಪಾರ್ಪಣೆ ಮಾಡಿದರು. ಡಿಎಸ್ ಕೋತ್ವಾಳ್ ವಂದನಾರ್ಪಣೆ ಮಾಡಿದರು. ಮಂಜು ಹೂವಿನಾಳ.
ಪ್ರತಿಯೊಂದು ನಿಯಮಗಳಲ್ಲಿ ಬದ್ಧರಾಗಿ ಹಾಗೂ ಕಾಲೇಜಿನ ಪ್ರತಿಯೊಂದು ಕಾರ್ಯಕ್ರಮದ ಯಶಸ್ವಿಗೆ ಕಂಕಣಬದ್ಧರಾಗಿ ನಿಂತು ಕಾಲೇಜಿನ ಪ್ರಗತಿಗೋಸ್ಕರ ಶ್ರಮಿಸುತ್ತೇನೆ ಎಂದು ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ.